ಸುಮ್ಮನೆ ಏನ್ ತಗೊಂಡಿರೋ ಬೆಲೆ ಹೇಳಿ.
ಹಾಂ.
ಇಲ್ಲ ಒಂದ್ 5,000 ಹೆಚ್ಚಾಗ್ಲಿ, 10,000 ಹೆಚ್ಚಾಗ್ಲಿ, 50,000 ಹೆಚ್ಚಾಗ್ಲಿ, ಲಕ್ಷಾಂತರ ರೂಪಾಯಿ ಹೇಳಕ್ ಹೋಗ್ಬಾರ್ದು ಒಂದು.
ಹಾಂ.
ಆಮೇಲೆ ಏನಪ್ಪ ನಾವು ಕೇಳ್ಕೊಳ್ಳೋದು ಏನು ಅಂದ್ರೆ,
ಸರ್ ನಮಸ್ಕಾರ, ನಮ್ಮ ಹೆಸರು?
ನಮಸ್ಕಾರ ಸರ್, ನಮ್ಮ ಹೆಸರು ರುದ್ರೇಶ್ ಅಂತ.
ಹಾಂ, ಎಲ್ಲಿಂದ ಬರ್ತಾ ಇದ್ದೀರಾ?
ನಮ್ದು ಸೋಲೇನಹಳ್ಳಿ, ನೆಲಮಂಗಲ ತಾಲೂಕು, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ.
ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಸರ್, ಏನ್ ಅನ್ಸ್ತದೆ ನಿಮಗೆ ಜಾತ್ರೆ?
ಸರ್ ಜಾತ್ರೆ ಏನನ್ಸ್ತೈತೆ ಅಂದ್ರೆ ವ್ಯಾಪಾರ ಒಂದ್ ಸ್ವಲ್ಪ ಸ್ವಲ್ಪ ಕಡಿಮೆ ಆಗೈತೆ, ದನ ಹೆಚ್ಚಿಂದಾಗ ಬಂದೈತೆ, ಇರೋದ್ರಲ್ಲಿ ಪರವಾಗಿಲ್ಲ ಮಾಡ್ತಾ ಇದೀವಿ.
ಹಾಂ. ಹಾಂ. ದನಗಳೇ ಜಾಸ್ತಿ ಬಂದಿದೆಯಾ?
ದನ ಹೆಚ್ಚಾಗಿ ಬಂದೈತೆ ಸರ್, ಬಂದೈತೆ, ಬಂದೈತೆ.
ಹೆಚ್ಚಾಗಿ ಬಂದಿದೆ. ನಿಮ್ಮ ಪ್ರಕಾರ ಹೆಚ್ಚಾಗಿ ಬಂದಿದೆ. ಓಕೆ, ನೀವು ಎಷ್ಟು ಜೊತೆ ಎತ್ತುಗಳನ್ನ ತಗೊಂಡ್ ಬಂದಿದ್ರ?
ನಾವು 10 ಜೊತೆ ಒಂದು ಒಂಟಿ ತಂದಿದ್ದೀವಿ, ಒಂದು ಒಂಟಿ, 2 ಜೊತೆ ಒಂದು ಒಂಟಿ ಕೊಟ್ಟಿದ್ದೀವಿ,
10 ಜೊತೆ ಮತ್ತೆ ಒಂದು ಒಂಟಿ ತಂದೆ. ಮಾರಾಟ ಆಗಿದೆಯಾ? 2 ಜೊತೆ ಮತ್ತೆ ಒಂದು ಒಂಟಿ ಕೊಟ್ಟಿದ್ರೆ ಇನ್ನ 8 ಜೊತೆ ಇದೆ.
ಇನ್ನು 8 ಜೊತೆ ಐತೆ
ಈಗ 2 ಜೊತೆ ಮಾರಾಟ ಮಾಡಿದ್ರಲ್ಲ, ಒಳ್ಳೆ ರೇಟ್ ಬಂತ?
ಸರ್. ಒಳ್ಳೆ ರೇಟು ಈ ಸಲ ಆ ಥರ ಅನ್ನಕ್ಕಾಗಲ್ಲ, ಎಕ್ಸ್ಪ್ರೆಷನ್ ಏನು ಇಕ್ಕಣಕ್ಕಾಗಲ್ಲ, ಯಾವ ಬಂದಿತ್ತು ಮಾರ್ಬೇಕು, ಮಾರ್ತಾ ಇದೀವಿ ಅಷ್ಟೇ
ಹಾ, ಅಲ್ಲ ಈಗ ಜನರಲಿ ಏನ್ ಗೊತ್ತಾ, ಇಲ್ಲ ಪ್ರಾಫಿಟ್ ಇಲ್ಲ ಲಾಸ್ ಇಲ್ಲ ಅಂತಂದ್ರೆ 50-50 ಗಂಟು ಅಂತ ನಾವು ಇರೋದ್ರಲ್ಲಿ.
ಸರ್. ಏನು ಲಾಸ್ ಏನು ಆ ಥರ ಏನಿಲ್ಲ, ಪರವಾಗಿಲ್ಲ ಇರೋದ್ರಲ್ಲಿ. ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಒಂದು ಸ್ವಲ್ಪ ಕಡಿಮೆ
ಓಕೆ, ಇದು ಏನೆಲ್ಲ ಆಗಿದೆ ಸರ್?
ಸರ್. ಇವು 4 ನಾಲ್ಕಲ್ಲು,
ನಾಲ್ಕು ನಾಲ್ಕಲ್ಲ. ಏನು ಹೇಳ್ತಿದ್ದೀರಾ?
ಇವು 4.5 ಹೇಳ್ತಾ ಇದೀವಿ ಸರ್.
4.5 ಹೇಳ್ತಿದ್ರ. ಗೇಮೇ ಇತ್ತು,
ಹೌದು ಸರ್, ಶೋಕಿ ಎತ್ತು, ಕೆಲಸ ಎಲ್ಲ ಮಾಡೈತೆ
ಕೆಲಸ ಎಲ್ಲ ಮಾಡಿಸಿದ್ರ? ಮಾಡಿಸಿದ್ರ. 4.5 ಹೇಳ್ತಿದ್ರ. Okay fine. ನಿಮ್ಗೆ ಇದು ಬಿಟ್ಟರೆ ಬೇರೆ ಯಾವ್ದಿದೆ ಸರ್?
ಸರ್. ನಮ್ಮ ಇಲ್ಲೇ ಐತೆ ನೋಡಿ,
ಬನ್ನಿ, ಇದು ನಿಮ್ದೇನಾ?
ಇದು ನಮ್ಮದೇ ಸರ್. ಇದು
ಓಕೆ, ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಸರ್ ಇವು 2.65 ಹೇಳ್ತಾ ಇದೀವಿ, 4 ನಾಲ್ಕಲ್ಲು.
2.65 ಹೇಳ್ತಾರೆ. ಏನೆಲ್ಲ ಆಗಿದೆ? ನಾಲ್ಕು ನಾಲ್ಕಲ್ಲ. ಇದು ಗೇಮ್ ಐತೆ ಇಲ್ಲ ಶೋಕ್ ಐತೆ ಸರ್? ಇದು ಕೆಲಸ ಎಲ್ಲ ಮಾಡಿಸಿದ್ರ ಇದು?
ಇವು ಗೇಮೆ ಸರ್, ಕೆಲಸ ಮಾಡೋದು ಸರ್.
ಓಕೆ, ಇದು
ಇವು ಎರಡಲ್ಲು.
ಎರಡೆರಡಲ್ಲ.
ಹಾಂ,
ಇದೇನು ಕೆಲಸ ಮಾಡಿಸಿದ್ರ ಇದು? ಏನು ಕೆಲಸ ಮಾಡಿಸಿದ್ರ?
ಇವು ಕೆಲಸ ಮಾಡೋದು ಸರ್, ಮಾಡಿಸಿದ್ವಿ.
ನೀವು ಮಾಡಿಸ್ತಾ ಇದ್ರ ಈಗಲೂ?
ನಾವು ಇಲ್ಲಿ ಜಾತ್ರೆ ತಗೋಣ ಹೆಚ್ಚಿನದಾಗಿ ಡೈರೆಕ್ಟ್ ರೈತರ ಹತ್ರ ಹೋಗಿ ಹಳ್ಳಿಲಿ ತಗೊಂಬರ್ತೀವಿ ನಾವು.
ಹಾಂ, ಓಕೆ. ಏನು ಹೇಳ್ತಿದ್ರ ರೇಟ್ ಇದಕ್ಕೆ?
ಇವು 2.85 ಹೇಳ್ತಾ ಇದೀವಿ ಸರ್.
2.85. ಬಂದು ಕೇಳ್ತಿದ್ರ ಸರ್?
ಸರ್ ಕೇಳ್ತಾ ಇದ್ದಾರೆ ಈ ಸಲ ಎತ್ತಿಂದು ಆಚೆ ಕಡೆ ಜನ ಸ್ವಲ್ಪ ಕಡಿಮೆ ಬಂದೈತೆ, ಆ ಕಡೆ ಎಲ್ಲ ಜನ ಕಡಿಮೆ ಐತೆ, ಆ ಉದ್ದೇಶಕ್ಕೋಸ್ಕರ ಸ್ವಲ್ಪ ಡಿಮ್ಯಾಂಡ್ ಕಡಿಮೆ ಐತೆ ಎತ್ತಿಂದು.
ಅಂದರೆ ಈಗ ಉತ್ತರ ಕರ್ನಾಟಕದಿಂದ ಬರೋರು ಸ್ವಲ್ಪ ಕಡಿಮೆ. ಹಾಂ, ಓಕೆ, ಡಿಮ್ಯಾಂಡ್ ಕಡಿಮೆ ಇದೆ. ಓಕೆ, ಇದು ನಿಮ್ದೇನಾ?
ಇದು ನಮ್ದೇ ಸರ್. ಇದು ಸರ್ ಇದು ಕಡೆ ಸರ್.
ಏನೆಲ್ಲ ಆಗಿದೆ ಸರ್ ಇದಕ್ಕೆ? ಏನೆಲ್ಲ ಆಗಿದೆ? ಕಡೆ.
ಹಾ ಸರ್, ಇದು ಒಂಟಿ.
ಇದೇನು ಒಂಟಿನ ಇದು? ಹಾಂ,
ಇದನ್ನ ನಮ್ಮ ಅಜಿತಣ್ಣ ಅಂತ ಅವ್ರೆ, ಅವ್ರ ಹತ್ರ ತಗೊಂಡಿದ್ದು, ಮಂಡ್ಯ ಅಜಿತಣ್ಣ ಅಂತ ಅವ್ರ ಹತ್ರ ತಗೊಂಡು.
ಓಕೆ. ಏನು ಕೂಟ ಮಾಡ್ತೀರಾ ಇಲ್ಲ ಏನು ಮಾರಾಟ ಮಾಡ್ಬಿಡ್ತೀರಾ?
ಇಲ್ಲ ಸರ್, ಬಂದ್ರೆ ಕೊಡ್ತೀವಿ, ಇಲ್ಲಾಂದ್ರೆ ಕೂಟ ಮಾಡ್ತೀವಿ ಸರ್.
ಏನು ಹೇಳ್ತಿದ್ದೀರಾ ರೇಟ್?
ಇದು 3.20 ಹೇಳ್ತಾ ಇದೀವಿ
3.20 ಹೇಳ್ತಿದ್ದೀರಾ. ಇದು ಬಿಟ್ಟರೆ ಬೇರೆ ಯಾವುದಿದೆ ಸರ್?
ಸರ್. ಆಯ್ತು ನೋಡಿ.
ಒಳಗಡೆ ಇದೆಯಾ? ಹ್ಞೂ. ಇದು ನಿಮ್ದೇನಾ?
ಹ್ಞೂ, ಇವು ನಮ್ಮದೇ ಸರ್.
ಇದೇನು ಗೇಮ್ ಆಯ್ತಾ ಸರ್ ಇದು?
ಸರ್ ಹ್ಞೂ, ಇವು ಗೇಮ್ ಎತ್ತು ಸರ್.
ಏನೆಲ್ಲ ಆಗಿದೆ ಸರ್ ಇದಕ್ಕೆ?
ಇವು ಆರಲ್ಲೂ ಕಡೆ ಸರ್.
ಆರಲ್ಲೂ ಕಡೆ. ಓಕೆ, ರೇಟ್ ಏನು ಹೇಳ್ತಿದ್ರ?
ಸರ್ ಇವು 3.25 ಹೇಳ್ತಾ ಇದೀವಿ
3.25 ಹೇಳ್ತಿದ್ದೀರಾ. ಈಗ ಮೇವು ವಿಚಾರಕ್ಕೆ ಬಂದರೆ ಏನೆಲ್ಲ ಮೇವು ಹಾಕ್ತೀರಾ ಸರ್ ನೀವು?
ಸರ್. ಮಾಮೂಲಿ ರೇವು ಬೂಸ, ಚಕ್ಕೆ ಬೂಸ, ಕಡಲೆ ಒಟ್ಟು, ಜೋಳ ನುಚ್ಚು, ಹಿಂಡಿ.
ಹಾಂ ಹಾಂ, ಓಕೆ. ಈಗ ನೀವು ಜಾತ್ರೆ ಅಂತ ಅಂದ್ಬಿಟ್ಟು ಜಾತ್ರೆ ಅಂದ್ಬಿಟ್ಟು ಏನಾದ್ರೂ ಸ್ಪೆಷಲ್ ಆಗಿ ಏನಾದ್ರು ಕೇರ್ ತಗೋತೀರಾ?
ಏ ಏನಿಲ್ಲ ಸರ್, ನಾವು ಎಲ್ಲ ಒಂದೊಂದ್ ಜೊತೆ ಕಟ್ಕೊಂಡಿರೋರು ಹಾಲು ಬೆಣ್ಣೆ ತುಪ್ಪ ಇಕ್ಕಿ ಸಾಕ್ತಾರೆ.
ಹಾಂ ಹಾಂ
ನಾವು 10-15 ಜೊತೆ ಎತ್ತು ತಗೊಂತೀವಿ ವ್ಯಾಪಾರಕ್ಕೆ.
ಹಾಂ ಹಾಂ
ಎಲ್ಲವಕ್ಕೂ ಇಕ್ಕಾಗಲ್ಲ, ಏನೋ ನಾರ್ಮಲ್ ಆಗಿ ಮಾಮೂಲಿ ಬೂಸ, ರವೆ ಬೂಸ, ಹಿಂಡಿ, ಜೋಳ ನುಚ್ಚು
ಹ್ಞೂ ಏನೋ ಒಂದ್ ಜೊತೆ ಎರಡು ಜೊತೆ ಇರೋರು ಆ ಥರ ಮಾಡ್ತಾರೆ ಅಂತ ಹೇಳ್ತೀರಾ?
ಇಕ್ತಾರೆ ಅಷ್ಟೇ.
10 ಜೊತೆ ಇರೋರಿಗೆ
ನಾವು ಪ್ರೀತಿನ ಒಂದ್ ಜೊತೆ ಸಾಕ್ತೀವಿ ಮನೆ ಹತ್ರ, ಹಾಲು ಬೆಣ್ಣೆ ತುಪ್ಪ ಇಕ್ಕೊಂಡು.
ಹಾಂ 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 ಆಗಲ್ಲ, ಯಾಕಂದ್ರೆ ಮೇಂಟೈನ್ ಮಾಡೋಕ್ಕಾಗಲ್ಲ ಅಲ್ವಾ?
ಬಟ್ ಎಲ್ಲವಕ್ಕೂ ಇಕ್ಕೊಂಡು ಕಾಲ ಕಳೆಯಕ್ಕಲ್ಲ. ಹಾ
ಓಕೆ, ಅಂದರೆ ಈಗ ನಾವು ಏನು ಈಗ ವ್ಯವಸಾಯಕ್ಕೆ ಅಂತ ಬಂದಾಗ ನಾವು ಅದನ್ನೆಲ್ಲ ಕಷ್ಟ ಆಗ್ಬಿಡುತ್ತೆ.
ಅಷ್ಟೇ ಮಾಡಕ್ಕಲ್ಲ ಸರ್.
ಓಕೆ ಫೈನ್ ಸರ್, ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9663282538. So ಇನ್ನೊಂದು ಹೇಳ್ಬೇಕು ಅಂತ ಅನ್ಕೊಂಡಿದೀವಿ.
Thank you. ಹೇಳಿ ಸರ್, ಹೇಳಿ.
ಈ ಏನಾಗೈತೆ ಅಂತ ಅಂದ್ರೆ, ಈ ಒಂದೊಂದ್ ಜೊತೆ ಎತ್ತು ತಗೊಳೋರು ತಗೊಳೋದು 2 ಲಕ್ಷ 5 ಲಕ್ಷ ತಗೊಂಡ್ರೆ 15 ಲಕ್ಷ 10 ಲಕ್ಷ ಅಂತ ಹೇಳ್ತಾವ್ರೆ.
ಹಾಂ ಹಾಂ
ಆಮೇಲೆ ಇನ್ನೊಂದ್ ಏನಾಗೈತೆ ಅಂದ್ರೆ, ಇವತ್ತು ಆ ಥರ ಹೇಳ್ತಾವ್ರೆ ಪರಿಸ್ಥಿತಿ.
ಹಾಂ
ಬಟ್ ಹಳ್ಳಿಲಿ ಒಂದ್ ಕರ ತಗೊಳಕ್ ಇಲ್ಲ ನಾವು.
ಈಗ ಅದಕ್ಕೆ
ವ್ಯಾಪಾರಸ್ಥರು ಬೆಳಿಗ್ಗೆ ಆಯ್ತು ಅಂದ್ರೆ ನಾವು ಒಂದ್ ಮಾಮೂಲಿ ನಮ್ಮ ಉದ್ಯೋಗನೇ ಇದಾಗೈತೆ. ಆ ಉದ್ಯೋಗ ಆಗಿರೋ ಉದ್ದೇಶಕ್ಕೋಸ್ಕರ ಸುಮ್ನೆ ಏನ್ ತಗೊಂಡಿರೋ ಬೆಲೆ ಹೇಳಿ, ಇಲ್ಲ ಒಂದ್ 5,000 ಹೆಚ್ಚಾಗ್ಲಿ, 10,000 ಹೆಚ್ಚಾಗ್ಲಿ, 50,000 ಹೆಚ್ಚಾಗ್ಲಿ, ಲಕ್ಷಾಂತರ ರೂಪಾಯಿ ಹೇಳಕ್ ಹೋಗ್ಬಾರ್ದು ಒಂದು.
ಹಾಂ ಹಾಂ ಹಾಂ
ಆಮೇಲೆ ಏನಪ್ಪ ನಾವು ಕೇಳ್ಕೊಳ್ಳೋದೇನು ಅಂದ್ರೆ, ಈ ದುಡ್ಡು ಅನ್ನೋದು ಈ ತಟ್ಟೆ ಪಟ್ಟೆ ಕೊಡ್ತಾರಲ್ಲ, ಅದೊಂದು ಕೊಡಬಾರ್ದು ಅಂತ ನಾವು ಹೆಚ್ಚಿಂದ ಕೇಳ್ಕೊಂತ ಇದೀವಿ.
ಈಗ ನಿಮ್ಮ ಪ್ರಕಾರ ಹಾಂ
ಯಾಕೆ ಅಂತ ಅಂದ್ರೆ, ಇವತ್ತು ಒಂದ್ ಹಳ್ಳಿಲಿ ಒಂದ್ ಎತ್ತು ಒಂದ್ ಕರ ಹುಡ್ದೈತೆ ಒಂದ್ ಮನೇಲಿ.
ಹಾಂ
ಆ ಕರಿನ ಮನೆಗೆ ಹೋದ್ರೆ ಎಲ್ಲ ಇದು ಯೂಟ್ಯೂಬ್ ಅದು ಇದು ಅಂತ ಬಂದಿರೋ ಉದ್ದೇಶಕ್ಕೋಸ್ಕರ ನೋಡ್ತಾ ಇರ್ತಾರಲ್ವಾ.
ಹ್ಞೂ
ಇವ್ರು ಮಾರಿದ್ರೆ ಒಂದಾದ್ರೆ ಹೇಳದೆ ಒಂದಾಗಿರೋ ಉದ್ದೇಶಕ್ಕೋಸ್ಕರ ನಾವು ಒಳ್ಳೆ ಒಂದ್ ಕರ ತಗೊಳಕಾಯ್ತಾ ಇಲ್ಲ.
ಅದರಿಂದ ಸಣ್ಣ ಸಣ್ಣ ರೈತರಿಗೆ
ಯಾವುದೇ ಒಂದ್ ಸುಮಾರಾಗಿ ಮನೇಲಿ ಹುಟ್ಟಿರೋದು ಇವತ್ತು 1.5 ಲಕ್ಷ 2 ಲಕ್ಷ ವ್ಯಾಪಾರ ಹೇಳ್ತಾವ್ರೆ.
ಹಾಂ
ಆ ಉದ್ದೇಶಕ್ಕೋಸ್ಕರ ನಾವ್ ಹೆಚ್ಚಿಂದ ಕೇಳ್ಕೊಳ್ಳೋದೇನು ಅಂದ್ರೆ, ನಾವು ಬೆಳಗ್ಗೆದ್ದು ಇದೇ ಉದ್ಯೋಗ, ನಮ್ಗೆ ಬೇರೆ ಉದ್ಯೋಗ ಏನು ಇಲ್ಲ. ಅದಕ್ಕೋಸ್ಕರ ಏನ್ ಹೇಳೋದು ಅಂದ್ರೆ, ನೀವು ಲಕ್ಷಾಂತರ ರೂಪಾಯಿ ಕೊಟ್ಟು ತಗೊಳೋ ಜನ ಇನ್ನೂ ಹೆಚ್ಚಾಗಲಿ, ನಮ್ಗೆ ಒಳ್ಳೇದಾಗುತ್ತೆ.
ಹ್ಞೂ
ಬಟ್ ಈ ತಟ್ಟೆಲಿ ದುಡ್ಡು ಕೊಡೋದೇ ಆಗ್ಲಿ ಇನ್ನೊಂದಾಗ್ಲಿ ಮಾಡಬಾರ್ದು ಅಂತ ನಾವು ಕೇಳ್ಕೊಂಡು ಹೆಚ್ಚಿಂದ ಇಷ್ಟಪಡ್ತಾ ಇದೀವಿ.
ಓಕೆ, ಈಗ ನಾನು ನಿಮ್ಮ ಒಂದು ಮಾತಿಗೆ ನನ್ನ ವೈಯಕ್ತಿಕ ಅಭಿಪ್ರಾಯ ಕೊಡ್ತೇನೆ.
ಹೇಳಿ ಸರ್,
ಈಗ ನೀವು ಹೇಳಿದ್ರಿ 15 ಲಕ್ಷ 20 ಲಕ್ಷ ಎಲ್ಲ ಹೇಳ್ತಾರೆ ಅಂತ ಅಂದ್ಬಿಟ್ಟು. ನೋಡಿ ಸರ್, ಈಗ ಅವ್ರ ಪದಾರ್ಥ ಹೇಳ್ಕೊಳ್ಳಿ ಅವ್ರು, ಆಯ್ತಾ?
ಹೇಳಿ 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 ಸರ್.
ಅವ್ರು ಹೇಳ್ಕೊಳ್ಳಿ.
ಈಗ ನಾವ್ ಹೇಳ್ದಂಗೆ ಅವ್ರು ಹೇಳ್ತಾರೆ
ಅಲ್ಲಲ್ಲ, ನಾನು ನಂದನ್ನ ಹೇಳ್ಬಿಡ್ತೀನಿ, ಆಮೇಲೆ ನೀವು ಮಾತಾಡೋರಂತೆ. ಈಗ ಒಬ್ಬ ರೈತನಿಗೆ ಗೊತ್ತಿರುತ್ತೆ, ನಿಜವಾದ ರೈತನಿಗೆ ಅದ್ರ ಬೆಲೆ ಏನು ಅಂತ ಗೊತ್ತಿರುತ್ತೆ.
ಸರ್. ನೀವು ಹಂಗ ಹೇಳ್ತೀರಲ್ವಾ, ಎಲ್ಲಾರು ದೇಶದಲ್ಲಿ ದನಿನ ವ್ಯಾಪಾರ ಮಾಡ್ತಾ ಇಲ್ಲ, ವಿಷಯ ತಿಳ್ಕೊಳ್ಳಿ.
ಹಾ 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 ಹಾ
ಈಗ ಮನೆಯಲ್ಲಿ ಒಂದು ಇಲ್ಲಿ ಯಾರೋ ಹೆಂಗಸ ವ್ಯಾಪಾರ ಮಾಡ್ತಾರ, ಗಂಡಸ ವ್ಯಾಪಾರ ಮಾಡೋದಲ್ವಾ.
ಹಾ ಹೌದು.
ಇವತ್ ಏನಾದ್ರು ಪರಿಸ್ಥಿತಿ ಅಂದ್ರೆ, ಒಂದ್ ಕರ ಪಕ್ಕದ ಮೇಲೆ ಒಂದ್ ಏನೋ ಮಾರಿ ಒಂದ್ 50,000 ಮಾರಿದ್ರೆ 5 ಲಕ್ಷ ಅಂತ ಹೇಳ್ತಾ ಇರ್ತಾರೆ.
ಹಾ ಹಾ
ಹೆಂಗಸ್ರು ಅಂತ ತಿಳ್ಕೊಂಡಿರ್ತಾರೆ, ಏ ಇದು 5 ಲಕ್ಷ ಆಗೋಯ್ತಾ, ನಮ್ ಕರ ಯಾಕೆ ಆಗ್ಬಾರ್ದು?
ಹಾ
ಅವ್ರಿಗೆ ಏನ್ ಗೊತ್ತಿರ್ತೈತೆ?
ಏನು ಗೊತ್ತಿರೋದಿಲ್ಲ.
ಗೊತ್ತಿರಲ್ಲ. ಆ ಉದ್ದೇಶ ನಾವ್ ಹೇಳೋದೇನು ಅಂದ್ರೆ, 5 ಲಕ್ಷ ಕೊಟ್ಟು ಒಂದ್ ಕರ ತಗೊಂಡ್ರೆ ಇನ್ನೂ 100 ಜನ ಹೆಚ್ಕೊಂಡ್ಲಿ.
ಹಾ
ಬಟ್ ಏನ್ ತಗೊಂಡಿರ್ತಾರೋ ಅಷ್ಟು ಹೇಳ್ಕೊಂಡ್ ಕಾಲ ಕಳಿಬೇಕೆ ಹೊರ್ತು, ಎಷ್ಟೋ ಹೇಳ್ಕೊಂಡ್ ಕಾಲ ಕಳ್ರೆ ದನಿನ ವ್ಯಾಪಾರ ನೀವು ನಂಬ್ತಿರೋ ಬಿಡ್ತೀರೋ.
ಜಾಸ್ತಿ ನೀವು
ನಾವು ಹೇಳೋದೊಂದು, ಹೋದ ವರ್ಷ ಇದೇ ಜಾತ್ರೆ 23 ಜೊತೆ ಎತ್ತಂದಿದ್ದು.
ಹಾ ಹಾ
23 ಜೊತೆ ಎತ್ತಲ್ಲಿ 16 ಜೊತೆ ಎತ್ತು ಮಾರ್ದು.
ಓಕೆ
ಒಂದೇ ದಿವಸ 9 ಜೊತೆ ಎತ್ತು ಕೊಟ್ಟಿದ್ದು.
ಹಾ
ಈ ಸಲ ಒಂದ್ ಜೊತೆ ಎತ್ತು ಮಾರಕ್ ಆಯ್ತಲ್ಲ ನಾವು.
ಯಾಕಂದ್ರೆ ಹಳ್ಳಿಲಿ ಬೆಲೆ ವಿಪರೀತ ಕೊಡ್ತಾ ಇದೀವಿ. ಯಾಕೆ ಅಂದ್ರೆ ನಾವು ಬೆಳಗ್ಗೆ ಎದ್ದು ಇದು ಉದ್ಯೋಗ ಮಾಡ್ತಾ ಇದೀವಿ, ಮಾಡ್ಲೇಬೇಕು, ಏನೋ ಒಂದ್ ಕ್ರೇಜಿ ತಗೊಬೇಕು ಮಾರ್ಬೇಕು ಅನ್ನೋ ದೃಷ್ಟಿ.
ಹಾ. ಹ್ಮ್ ಹ್ಮ್ ಹ್ಮ್
ಅದೇನಾಗೈತೆ ಅಂದ್ರೆ ಹಳ್ಳಿ ಮನೇಲಿ ಬಿಟ್ಕೊಡ್ತಾ ಇಲ್ಲ.
ಹ್ಮ್
ತಟ್ಟೆಲಿ ದುಡ್ಡಿಗೆ ಕೊಡೋದು, 5 ಲಕ್ಷಕ್ಕೆ ಮಾರಿ 15 ಲಕ್ಷ ಅನ್ನೋದು, ಆ ಥರ ಹೆಚ್ಚಿಂದಾಗೈತೆ.
ಹ್ಮ್
ಆದ್ರೂ ನಾವು ಕೇಳ್ಕೊಳ್ಳೋದೇನು, ಅದೊಂದು ತಪ್ಪು ಬೇಡ. 5 ಲಕ್ಷ 10 ಲಕ್ಷ ಕೊಡ್ತಾಡೋರು ಹೆಚ್ಕೊಳ್ಳಿ, ಇನ್ನೂ 100 ಜನ ಹೆಚ್ಕೊಳ್ಳಿ, ನಮಗೂ ಒಳ್ಳೇದಾಗುತ್ತೆ, ತಗೊಳೋರ್ಗು ಒಳ್ಳೇದಾಗೈತೆ, ಬೆಳೆಸೋರ್ಗು ಒಳ್ಳೇದಾಗೈತೆ.
ಹ್ಮ್ ಹ್ಮ್.
ಇನ್ನೂ ದನ ಸಾಕಾಗಿ ಹೆಚ್ಚಿನದಾಗಿ ಜನ ಹೆಚ್ಕಂತಾರೆ.
ಎಲ್ಲರಿಗೂ ಉತ್ತೇಜನ ಆಗುತ್ತೆ.
ಅದ್ರನ್ ಬಿಟ್ಬಿಟ್ಟು ಸುಮ್ನೆ ಹೂವಾಪೋಗಳು ಆ ತರ ಬೇಡ ಅಂತ ನಾವು ಹೆಚ್ಚಿನ ಕೇಳ್ಕೊಂತ ಇದೀವಿ ಸರ್.
ಹಾ. ಈಗ ನೀವೊಂದ್ ಹಂಗ್ ಮಾಡೋರ್ಗುನು ನೀವಲ್ಲೇ ಸ್ವಲ್ಪ ನೀವು ರೈತರೆಲ್ಲ ಬುದ್ಧಿವಾದ ಹೇಳ್ಬೇಕಲ್ವಾ?
ಸರ್ ಹೇಳ್ಬೋದು, ಬಟ್ ಎಲ್ಲಾರು ಹೇಳಕ್ಕಾಗಲ್ಲ, ಅವ್ರು ಅರ್ಥ ಮಾಡ್ಕೋಬೇಕು.
ಹಾ. ಹಾ.
ಆಮೇಲೆ ಆ ತರ ಏನು ಅಂದ್ರೆ ವರ್ಷಕ್ಕೆ ಒಂದ್ ಜೊತೆ ತಗೊಳೋರ್ ಆ ತರ ಮಾಡ್ತಾರೆ ಸರ್. ವರ್ಷ 9 ಕಾಲ ಹುಲ್ಲಾಕಿ ನೀರ್ ಹಾಕಲ್ಲ ಸರ್.
ಈಗ ನೀವ್ ಹೇಳ್ತಾ ಇರೋದು ಅರ್ಥ ಆಗತ್ತೆ. ಯಾಕಂದ್ರೆ ಸಣ್ಣ ರೈತರಿಗೆ ಏನಾಗುತ್ತೆ ಅಂದ್ರೆ
ಮತ್ತೆ ಸಣ್ಣ ರೈತರು ಎಲ್ಲಿ ಸರ್ ತರ್ತಾರೆ 15 ಲಕ್ಷ 20 ಲಕ್ಷನ ಇವತ್ತು ಎಲ್ಲಿ ತರ್ತಾರೆ ಹೇಳಿ?
ಈಗ ಲಕ್ಷ ಅಂತಂದ ತಕ್ಷಣ ಅವರು ಸ್ವಲ್ಪ ಈ ಬೇಜಾರ್ ಮಾಡ್ಕೊಬಿಡ್ತಾರೆ, ಈ ನಮ್ ಕೈಲಿ ಆಗಲ್ಲ, ನಮ್ ಕೈಲಿ ಕಟ್ಟಕ್ ಆಗಲ್ಲ.
ಮತ್ತೆ ಎಲ್ಲಿ ತರ್ತಾರೆ ಸರ್?
ಹಾ.
ಇವತ್ತು 5 ಲಕ್ಷ ಕೊಟ್ಟು ಒಂದ್ ಬೇಡ, 2.5-3 ಲಕ್ಷ ಕೊಟ್ಟು ಒಂದ್ ಟ್ರ್ಯಾಕ್ಟರ್ ಬರ್ತೈತೆ, ಸಾಕು ಬಿಡ್ರಿ.
ಹಾ. ಹ್ಮ್
ಅದೇ ಪರಿಸ್ಥಿತಿ ಸರ್ ಈ ಜಾತ್ರೆಲಿ ಆಗಿರೋದು. ಈ ವರ್ಷ ಎಲ್ಲ ನೀವು ನಂಬ್ತೀರ ಬಿಡಿ, ಹೇಳ್ಬಾರ್ದು.
ಹ್ಮ್
ದನಿನ ವ್ಯಾಪಾರ ಮಾಡ್ತಾ ಇರೋ ಕಣ್ಣಲ್ಲಿ ನೀರ್ ಹಾಕ್ತಾವ್ರಿ ಈ ಸಲ.
ಹ್ಮ್
ಹಾ, ಪರಿಸ್ಥಿತಿ ಹಂಗಾಗೈತೆ. ಅದಕ್ಕೆ ನಾವೇನ್ ಕೇಳ್ಕೊಳ್ಳೋದು, ಹೆಚ್ಚಾಲಿ 10 ಲಕ್ಷ ತರೋರು ಇನ್ನೂ 100 ಜನ ಉಟ್ಕೊಳ್ಳಿ ದೇಶದಲ್ಲಿ.
ಹ್ಮ್ ಹ್ಮ್
ದನ ಇನ್ನೂ ಹೆಚ್ಚಿನದಾಗಿ ಸಾಕಕ್ಕೆ, ಬೆಳಸಕ್ಕೆ, ತಗೊಳಕ್ಕೆ ಹೆಚ್ಚಿನದಾಗಿ ಇಷ್ಟಪಡ್ತಾರೆ.
ಹ್ಮ್.
ಬಟ್ ಈ ಹೂವಪ್ಪ ಇರ್ತಾವಲ್ಲ, ಅದ್ ಮಾತ್ರ ಬೇಡ ಸರ್.
ಅದನ್ನ
ಖಂಡಿತ ಕೇಳ್ಕೊಂತ ಇದೀವಿ, ಅದೊಂದು ಮಾತ್ರ ಬೇಡ. ತಟ್ಟೆಲ್ ದುಡ್ಡು ಕೊಟ್ಟ ಆಗ್ಲಿ ಇವೆಲ್ಲ ಮಾಡ್ತಾರಲ್ಲ, ಕೈ ಮುಗಿ ಕೇಳ್ಕೊಂಡೆ ಅವ್ ಮಾಡೋದು ಬೇಡ. ಆಮೇಲೆ ಏನ್ ಗೊತ್ತಾ, ಸಣ್ಣ ರೈತರು ಎಲ್ಲಿಂದ ತರ್ಸತ್ತೆ ತಟ್ಟೆಲಿ?
ಹೌದು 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 ಸರ್, ನೀವ್ ಹೇಳೋದು ನಿಜ. ಆದ್ರೆ ಅದನ್ನ ಅವ್ರು ತಿಳ್ಕೊಬೇಕು.
ಮತ್ತೆ ಅಲ್ವ್ರಾ, ಈಗ ಒಂದ್ ಜೊತೆ ಏನೋ ತಂದಿರ್ತಾರೆ, ತಟ್ಟೆಲೂ ಕೊಡ್ತಾರೆ, ಸೂಟ್ ಕೇಸ್ ತಂದು ಕೊಡ್ತಾರೆ, ಎಲ್ಲಾ ಮಾಡ್ತಾರೆ. ಬಟ್ ಸಣ್ಣ ರೈತರು ಎಲ್ಲಿಂದ ತರ್ತಾರೆ ಸೂಟ್ ಕೇಸಲ್ಲಿ ದುಡ್ಡು?
ತರಕಾಗಲ್ಲ.
ಎಲ್ಲಿಂದ ಸರ್ ತರ್ತಾರೆ ಹೇಳಿ?
ಹೌದೌದು, ತರಕಾಗಲ್ಲ.
ಮತ್ತೆ ಅಲ್ವ್ರಾ, ಇವತ್ ಈ ಜಾತ್ರೆಲ್ಲ ಪಾಪ ದನ ತಂದಿರೋ ಕಣ್ಣಲ್ಲಿ ನೀರ್ ಹಾಕ್ತಾವ್ರ ಸರ್. ದನ ಮಾರಿಲ್ಲ ಹೆಚ್ಚಿನದಾಗಿ, ಎಲ್ ತರ್ತಾರೆ ಸರ್? ನೀವು ನಂಬ್ತಿ ಬಿಡ್ತೀರೋ, ನಾವು ಎರಡ್ ಜೊತೆ ಎತ್ತು ಮಾರಿದೀವಿ.
ಹ್ಮ್.
ಎಲ್ಲಿಂದ ಮಾಡೋಣ?
ಹೌದು
ಹಾ,
ಹೌದು, ಅರ್ಥ ಆಗತ್ತೆ.
ಪರಿಸ್ಥಿತಿ ಆಗೈತೆ. ಅದೊಂದು ನಾವ್ ಹೆಚ್ಚಿನ ಕೇಳ್ಕೊಂತ ಇದೀವಿ ಸರ್, ಅದೊಂದು ಬೇಡ ಅಂತ.
ತಮ್ಮ ಫೋನ್ ನಂಬರ್ ಹೇಳ್ತೀರಾ?
9663282538.
Okay, thank you.
Thank you sir.